ತೋರಿಸ್ಕೊಡ್ತೀವಿ. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಜವಾದ ಅನುಯಾಯಿಗಳಾರ ಅವ್ರು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿಗೆ ವೋಟ್ ಹಾಕಬಾರ್ದು. ಅದು ನಾನು ಹೇಳತ್ತಿಲ್ಲ, ಖುದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ಯಾರ. ಏನಪ್ಪಾ ಅಂದ್ರ, ನೀವು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಾರ್ಟಿ ವೋಟ್ ಹಾಕ್ಲಕ್ ಹೋಗ್ಬೇಡ್ರಿ. ಕಾಂಗ್ರೆಸ್ ಪಾರ್ಟಿ ನನಗೆ ಬಹಳ ಸತಾಸಲ್ಲ, ಸಂವಿಧಾನ ಬರೀಲಕ್ ಕೊಟ್ಟಿಲ್ಲ, ನನಗೆ ಎಂ ಪಿ ಆಗ್ಲಕ್ ಬಿಟ್ಟಿಲ್ಲ. ನಾನು ಮೊದಲನೇ ಚುನಾವಣೆಗೆ ನಿಂತಾಗ ನನಗೆ ಈ ಸೋಲ್ಸಿರ್ತಕ್ಕಂಥ ಪಾರ್ಟಿ ಯಾವ್ದಾದ್ರಪ್ಪ ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಅಂತ ಹೇಳ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್.
ವಿಚಾರಕ್ಕಾಗಿ ಜಾತಿ ಜಾತಿಗಳ ಮಧ್ಯದಲ್ಲಿ ಇವತ್ತು ಬೆಂಕಿಯನ್ನು ಹಚ್ಚತಕ್ಕಂಥ ಕೆಲಸ ಬಹಳ ದಿವಸದಿಂದ ಬಂದಿದ್ದಾರೆ. ಇವತ್ತು ಮುಂದೆ ಕೂಡ ಇದರಲ್ಲಿ ಅವರೇ ಆಗಿರ್ತಕ್ಕಂಥ ಷಡ್ಯಂತ್ರ ಇದೆ ಅನ್ನೋದು ಕೂಡ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ರಾಜಕೀಯ ಮಹತ್ವವಲ್ಲ, ಅಧಿಕಾರ ಮಹತ್ವವಲ್ಲ, ಆದರೆ ಸಮಾಜದಲ್ಲಿ ಭ್ರಾತೃತ್ವ ಸಮನ್ವಯತೆ ಬಹಳಷ್ಟು ಮಹತ್ವ ಆಗ್ತಿದೆ. ಇವತ್ತು ಕೆಲವೊಂದು ವರ್ಗಗಳನ್ನು ಒಂದು ಕಡೆ ಮಾಡಿ, ಕೆಲವು ವರ್ಗಗಳನ್ನು ಒಂದು ಕಡೆ ಮಾಡಿ ಇವತ್ತು ರಾಜಕೀಯ ಅಧಿಕಾರವನ್ನು ಉಳಿಸ್ಕೊಳ್ತಕ್ಕಂಥ ಸಿದ್ದರಾಮಯ್ಯನವರೇ, ಇವತ್ತು ಈಗಾಗಲೇ ಕೂಡ ಜನರ ಮನದಲ್ಲಿ ಇವತ್ತು ನೀವು ಅನ್ಯಾಯವಾಗಿ ಇವತ್ತು ಏನು ರಾಜಕೀಯ ನೀತಿಯನ್ನು ಅನುಸರಿಸಿ ಅಧಿಕಾರದಲ್ಲಿರಬೇಕು, ಆ ಒಂದು ರೀತಿಯಿಂದ ತಾವಿಲ್ಲ ಅನ್ನೋದನ್ನು ಕೂಡ ತಮ್ಮ ಗಮನಕ್ಕೆ ಬಂದಿದೆ. ನಿನ್ನೂ ಕೂಡ ಮೂಡ ಹಗರಣದಲ್ಲಿ ಪ್ರಜಾ ಪ್ರಜಾಪ್ರತಿನಿಧಿ ಕೋರ್ಟು ಅಂದರೆ ನಮ್ಮ ಪ್ರತಿನಿಧಿಗಳ ಕೋರ್ಟ್ನಲ್ಲಿ ಈಗಾಗಲೇ ಹೇಳಿದ್ದಾರೆ, ನಿಮಗೆ ಈಗ ತಕ್ಕಂಥ ಆ ಒಂದು ಏನು ತನಿಖೆ ನಡೆದಿದೆ, ಆ ತನಿಖೆ ಮುಂದುವರಿಬೇಕು. ಹಾಗೇನೆ ಇ ಡಿ ಅವರಿಗೆ ಕೂಡ ಇವತ್ತು ತಕರಾರು ಮಾಡಲಿಕ್ಕೆ ಒಂದು ಅವಕಾಶ ಇರಬೇಕು ಅನ್ನುವ ತೀರ್ಮಾನವನ್ನು ಕೊಟ್ಟಿದೆ. ಒಟ್ಟಾರೆ ನಾನು ಹೇಳೋದಿಷ್ಟೇ, ರಾಮಕೃಷ್ಣ ಹೆಗಡೆಯವರ ನೇತೃತ್ವದಲ್ಲಿ ಬಹಳಷ್ಟು ಮುಖಂಡರ ಆಶೀರ್ವಾದದಿಂದ ನಾವು ರಾಜಕೀಯದಲ್ಲಿ ಬಂದಿದ್ದೇವೆ. ಇವತ್ತು ನೀವು ನಿಜವಾಗಿಯೂ ಕೂಡ ನಿಮಗೆ ಬಹಳಷ್ಟು ಮಂದಿಗೆ ಮಾನ ಇದೆಯಾ, ಮರ್ಯಾದೆ ಇದೆಯಾ ಅನ್ನೋ ಒಂದು ಮಾತನ್ನು ಹೇಳ್ತಾರೆ, ನಾನು ಹೇಳೋದಿಲ್ಲ. ಆದರೆ ನಿನಗೆ ಅದು ಇದ್ರೆ ಇವತ್ತು ನೈತಿಕವಾಗಿ ನೀವು ರಾಜೀನಾಮೆ ಕೊಟ್ಟು ಬರಬೇಕು ಅನ್ನೋ ಒಂದು ಮಾತನ್ನು ಹೇಳಿ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ಸಾರ್ವಜನಿಕ ತಾಯಂದಿರಿಗೆ, ಸಹೋದರ ಸಹೋದರರಿಗೆ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರೈತರಿಗೆ ಹಿಂಸೆ ನೀಡುವ ಸರ್ಕಾರ ನಾಶ ಹೊಂದಲಿ ಅನ್ನುವಂತಹ ಅಭಿಲಾಷೆಯೊಂದಿಗೆ.
ಟಗರಿನ ಕೊಡುಗೆಯನ್ನ ಮಾನ್ಯ ವಿಜಯೇಂದ್ರ ಅವರಿಗೆ ಇಡೀ ರಾಜ್ಯಾದ್ಯಂತ ಜನಾಕ್ರೋಶ ಯಾತ್ರೆಯನ್ನ ಕೈಗೊಂಡಿರುವಂತಹ ಸನ್ಮಾನ್ಯ ಬಿ ವೈ ವಿಜಯೇಂದ್ರರವರಿಗೆ ಬಾಗಲಕೋಟೆಯ ಹಾಲುಮತ ಸಮಾಜ ಟಗರಿನ ಕೊಡುಗೆಯನ್ನ ಕೊಡ್ತಾ ಇದೆ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತ್ ಮಾತಾ ಕಿ.
ಮಾಡ್ತಾ ಇದ್ದಾರ. ಯಾವ ಮೆರಿಟ್ನೂ ಇಲ್ಲ, ಯಾವ ಮೀಸಲಾತಿನೂ ಇಲ್ಲ. ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಇಪ್ಪತ್ತೈದು ವರ್ಷ ಲೋಕಸಭೆ ಸದಸ್ಯರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಇವತ್ತು ತಪ್ಪು ತಿಳುವಳಿಕೆ ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವ್ರ ಜಿ ಅವ್ರ ಆಸೆ ಏನು? ಮುಸಲ್ಮಾನ್ ಬಡವರಿದ್ದಾರೆ, ಯಾರು ದಲಿತರು ಬಂಗಿ ಕೆಲಸ ಮಾಡ್ತಾರೆ. ಬಂಗಿ ಕೆಲಸ ಮಾಡೋದಂದ್ರೆ ಪಾಯ್ಖಾನೆ ತೊಳೆಯುವಂತ ಕೆಲಸ ಮಾಡ್ತಾರೆ ಮುಸಲ್ಮಾನ್ ಸಮಾಜದಲ್ಲಿದ್ದಾರೆ. ಮುಸಲ್ಮಾನ್ ಸಮಾಜದಲ್ಲಿ ಚಮ್ಮಾರದಾರ, ಚಪ್ಪಲಿ ಹೊಲಿತಕ್ಕಂಥ ಕೆಲಸ ಮಾಡ್ತಾರೆ. ಮುಸಲ್ಮಾನ್ ಸಮಾಜದಲ್ಲಿ ನಾಯಿ ಅದಾರ, ನಾಯಿ ಅಂದ್ರೆ ಕಟಿಂಗ್ ಖಲೀಫಾ ಅಂತಾರ. ದರ್ವೇಶಿಗಳದಾರ, ಭಿಕ್ಷಾ ಬೇಡ್ತಾರ, ಎಮ್ಮೆ ಬೋಳಿಸ್ತಾರ, ಜಾತ್ಗಾರ ಅಂತ ಹೇಳ್ತೀವಿ ನಾವು. ಇವತ್ತು ವಕ್ಫ್ ಆಸ್ತಿ ಉಪಯೋಗ ಆಗ್ಬೇಕು, ವಕ್ಫದ ಉತ್ಪನ್ನ ಆ ಜನರ ಕಲ್ಯಾಣ ಕೊಡಬೇಕು ಅಂತ.
ನನ್ನ ಪಕ್ಷದ ಮುಖಂಡರೇ, ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ತಾಯಂದಿರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ಬಹಳ ಬಿಸಿಲಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ನೀವು ಅಂದ್ಕೊಂಡಿದ್ದೀರಾ ಇಲ್ಲ? ಮಾತಾಡ್ರಿ, ಬಿಸಿಲಿಲ್ವಾ? ಆ ಸಿದ್ದರಾಮಯ್ಯ ಹೇಳ್ತಾರೆ ಬಾಗಲಕೋಟೆಯಲ್ಲಿ ತಣ್ಣಗಿದೆ, ಇವರೆಲ್ಲ ಸುಮ್ಮನೆ ಹೋಗಿ ಜನಾಕ್ರೋಶ ಜನಾಕ್ರೋಶ ಅಂತಿದ್ದಾರೆ. ಜನರಿಗೆ ಆಕ್ರೋಶ ಇಲ್ಲ, ಬರೀ ಬಿಜೆಪಿ ಅವರಿಗೆ ಅಂತ ಹೇಳ್ತಾರೆ. ನಿಜನಾ ಇದು? ನೋಡಿ, ಎಷ್ಟು ಸುಳ್ಳು ಹೇಳ್ತಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಬಿಸಿಲೇ ಇಲ್ಲ ಅಂತಂದ್ರೆ ಅದು ಸುಳ್ಳು ತಾನೆ? ಆಕ್ರೋಶ ಇಲ್ಲ ಅಂದ್ರೂ ಸುಳ್ಳೆ.
ಚಳವಳಿಯನ್ನ ಆರಂಭಿಸ್ತಾ ಇದ್ದಾರೆ. ಜನಾಕ್ರೋಶ ಯಾತ್ರೆ ಈ ಸರ್ಕಾರದ ವಿರುದ್ಧ ಬಾರ್ಕೋಲು ಚಳವಳಿಯಾಗಿ ಆರಂಭಗೊಳ್ತಾ ಇದೆ. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತ್ ಮಾತಾ ಕಿ. ಈ ಸರ್ಕಾರದ ರಾಜ್ಯಾಧ್ಯಕ್ಷರಿಗೆ ಬಾಗಲಕೋಟೆ ಜಿಲ್ಲೆಯನ್ನ ಸಲ್ಲಿಸ್ತಾ ಇದ್ದಾರೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜನಾಕ್ರೋಶ ಯಾತ್ರೆಯನ್ನ ಕೈಗೊಂಡಿರುವ
ಪ್ರಾರಂಭ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಜನಾಕ್ರೋಶ ಯಾತ್ರೆ ಮೊದಲ ಹಂತದ ಯಾತ್ರೆಯನ್ನು ಮುಗಿಸ್ಕೊಂಡು ಎರಡನೇ ಹಂತದಲ್ಲಿ ನಿಪ್ಪಾಣಿ ಬೆಳಗಾವಿಯನ್ನು ಮುಗಿಸ್ಕೊಂಡು ಬಾಗಲಕೋಟೆಗೆ ಬಂದಿದ್ದೇವೆ. ಈ ಒಂದು ಜನಾಕ್ರೋಶ ಯಾತ್ರೆಯ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲೆಯ ಅಧ್ಯಕ್ಷ ಆಗಿರ್ತಕ್ಕಂಥ ಶಾಂತನಗೌಡ ಪಾಟೀಲ್ ರವರೇ, ವಿರೋಧ ಪಕ್ಷದ ನಾಯಕರು ಹಿರಿಯರಾಗಿರ್ತಕ್ಕಂಥ ಚಲ್ವಾದಿ ನಾರಾಯಣ ಸ್ವಾಮಿ ಅವರೇ, ಮಾಜಿ ಮುಖ್ಯಮಂತ್ರಿಗಳು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಜನಪ್ರಿಯ ಸಂಸದರಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ಜಿ ಅವರೇ, ಮಾಜಿ ಉಪಮುಖ್ಯಮಂತ್ರಿಗಳು ಚಿತ್ರದುರ್ಗ ಕ್ಷೇತ್ರದ ಜನಪ್ರಿಯ ಸಂಸದರಾಗಿರ್ತಕ್ಕಂಥ ಗೋವಿಂದ ಕಾರಜೋಳಜಿ ಅವರೇ, ಬಾಗಲಕೋಟೆಯ ಸೋಲಿಲ್ಲದ ಸರದಾರ ಜನಪ್ರಿಯ ಸಂಸದರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಪಿ ಸಿ ಗದ್ದಿಗೌಡ್ರೆ, ಹಿರಿಯರಾಗಿರ್ತಕ್ಕಂಥ ವೀರಣ್ಣ ಚರಂತಿ ಮಡ್ಜಿ ಅವರೇ, ಸಂಸದರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಬಾಂಡ್ಗೆ ಅವರೇ, ಆತ್ಮೀಯರು ಹಿರಿಯರಾಗಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರು ರವಿಕುಮಾರ್ ಜಿ ಅವರೇ.
ಗಮನಿಸುವಂತೆ ಮಾಡಿದಂತಹ ಸನ್ಮಾನ್ಯ ಮಾಜಿ ಸಚಿವರಾದಂತಹ ಶ್ರೀರಾಮುಲು ಅವರು ಮಾತನಾಡಬೇಕು ಅಂತ ವಿನಂತಿಯನ್ನ ಮಾಡ್ತಾನೆ.
ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರು ಆದಂಥ ಶಾಂತನಗೌಡ ಪಾಟೀಲ್ ಅವರೇ, ಗೋವಿಂದ್ ಕಾರಜೋಳ ಅವರೇ, ನಾರಾಯಣ ಸಾಬ್ ಭಾಂಡೆ ಅವರೇ ಮತ್ತು ಪಕ್ಷದ ಎಲ್ಲ ಮುಖಂಡರೇ.
ಕಾರ್ಡ್ಲೆಸ್ ಮೈಕ್ ಯಾರ ಹತ್ರ ಇದೆ? ಆಗಲೇ ತಗೊಂಡಿದ್ರಲ್ಲ ಬ್ಯಾಂಕದವ್ರ ಹತ್ರ.